ಓಹೋ, ಏನೇ ಓದ್ತಾ ಇದೀಯಾ? ನಾಳೆ ಟೆಸ್ಟ್ ಇದೆ ಕಣೆ, ಅದಕ್ಕೆ ಓದ್ಕೋತಾ ಇದ್ದೀನಿ. ಏನು ಟೆಸ್ಟು? ಹ್ಞೂ ಹ್ಞೂ ಸಮಾಜ ವಿಜ್ಞಾನ. ವಾಟ್? ಏನು ನಾನು ಏನು ಮಾತಾಡ ಇದ್ದೆ? ಯಾವ ಸಬ್ಜೆಕ್ಟು? Social science. ಓಹೋ, ನೀವು ಕನ್ನಡ ಮೀಡಿಯಮ್ ಅಲ್ವಾ? ಅದನ್ನು ಸಮಾಜ ವಿಜ್ಞಾನ ಅಂತಾರಾ? ಹಾಂ. ಪಿಜ್ಜಾ ತಿಂತೀಯಾ? ಹಾಂ. ಪಾಪ, ಬೇಡವಾ? ಬೇಡ ಬಿಡು. ನಿಂಗೆ ತಿನ್ನೋಕೆ ಇಷ್ಟ ಇಲ್ಲ ಅಂದಮೇಲೆ ನಾನು ಬಲವಂತ ಮಾಡಲ್ಲ. ಅಮ್ಮ ರೊಟ್ಟಿ ಮಾಡ್ಬಿಟ್ಟೋಗಿದ್ದಾರೆ, ಅದು ತಿಂತೀಯಾ? ಹ್ಞೂ, ಆಯಿತು. ಇದೆಲ್ಲ ತಿಂದು ಅಭ್ಯಾಸ ಇಲ್ವಲ್ಲ ನಿನಗೆ ಪಾಪ, ಅದಕ್ಕೆ ನಿನಗೆ ತಿನ್ನಲ್ಲ ಅಲ್ವಾ ನೀನು? ಹ್ಞೂ ಅಲ್ವಾ? ಹ್ಞೂ, ತಿನ್ನಕ್ಕಿಲ್ಲ ಅದಕ್ಕೆ. ಹ್ಞೂ, ಸರಿ ಸರಿ. ಹ್ಞೂ, ಓದ್ಕೋ ಓದ್ಕೋ, ಫುಲ್ಲು ಸ್ಟ್ರಾಂಗಾಗಿ ಓದ್ಕೋ. ಟೆಸ್ಟಲ್ಲಿ ಒಳ್ಳೆ ನಂಬರ್ ತೆಗಿಬೇಕು, ಸರಿನಾ? ಆಮೇಲೆ ಅಪ್ಪ ಅಮ್ಮ ಬರ್ತೇನೆ, ನಾನು ಕುಡ್ದನೆ ತಿಂದು ಅಂತ ಚಾಡಿ ಹೇಳ್ಬೇಡ. ಇವಾಗ ನಾನು ಕೇಳಿದ್ದೀನಿ, ನೀನೇ ಬೇಡ ಅಂತ ಹೇಳಿದ್ಯಾ? ಅಯ್ಯ, ನಾನು ಚಾಡಿಯೇ ಕೇಳೋಣ? ನಾನು ಚಾಡಿ ಹೇಳೋ ಬುದ್ಧಿ ನಾನು ಕಲ್ತೇ ಇಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಈ ಥರ ದುರಂಕಾರದ ಮಾತಿಗೆ ಏನು ಕಮ್ಮಿ ಇಲ್ಲ. ಅಲ್ಲ ಕಣೆ, ನಿಮ್ಮ ಅಪ್ಪ ಏನು ಕೆಲ್ಸಕ್ಕೆ ಹೋಗ್ತಾರೆ? ಏನು ಕೆಲ್ಸಕ್ಕೂ ಹೋಯ್ಕಿಲ್ಲ. ವಾಟ್? ಮತ್ತೆ ಜೀವನ ಹೇಗೆ ನಡೀತಾರೆ? ಯಾವಾಗ ಯಾವ ಥರ ನಡ್ಸ್ಕೊಂಡು ಹೋಗ್ತಾರೆ ಜೀವನನ? ನನಗೇನು ಗೊತ್ತು, ನಾನು ಇಲ್ಲಿ ಎಲ್ಲ. ಅಲ್ಲ, ನಿಮ್ಮ ಡ್ಯಾಡಿ ನಿಮ್ಮ ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಾರೆ ಅಂತಾನೆ ಗೊತ್ತಿಲ್ವಾ? ಅದೇ ಕಣೆ, ನಿಮ್ಮ ಅಪ್ಪಂದು ಎರಡನೇ ಹೆಂಡತಿ ಅವ್ರೇನು ಕೆಲಸ ಮಾಡ್ತಾರೆ ಅಂತ ಕೇಳಿದ್ದು. ಗೊತ್ತಿಲ್ಲ ಅಂತ ಹೇಳ್ತೀಯಲ್ವಾ ಸಾನ್ವಿ? ಏನು ಮತ್ತೆ ಮತ್ತೆ ಅದನ್ನೇ ಹೇಳಿದ್ನೇ ಹೇಳ್ತೀಯ ನೀನು? ಇದೊಳ್ಳೆ ಸರಿ, ಏನು ಕೇಳಿದ್ರು ಇದೇ ಥರ ಮಾತಾಡ್ತೀಯ. ನನ್ ಕೊಟ್ಟು ಮಾತಾಡಕ್ಕೆ ಇಷ್ಟ ಇಲ್ವಾ ನಿನಗೆ? ನೀನ್ ಕೇಳೋ ಪ್ರಶ್ನೆ ಸರಿ ಕೇಳೋ, ನಾನು ಉತ್ತರ ಸರಿ ಕೊಡ್ತೀನಿ. ಮತ್ತೆ ನಾನು ಇಲ್ಲಿ ತಾನೆ ನಮ್ಮ ಅಪ್ಪ ಏನು ಕೆಲಸ ಮಾಡ್ತದೆ ಅಂತ ಎಲ್ಲ ನನ್ಗೆ ಹೆಂಗೆ ಗೊತ್ತು? ಆಗಲ್ಲ ಕಣೆ, ನಿಮ್ಮ ಅಪ್ಪನ ಬಗ್ಗೆ ನೀನು ತಿಳ್ಕೊಬೇಕು ಅಲ್ವಾ, ಅದಕ್ಕೆ ಕೇಳಿದೆ. ಇವಾಗ ನೋಡು, ನಮ್ಮ ಡ್ಯಾಡಿ ದೊಡ್ಡ ಆಫೀಸ್ ಇದೆ ಅವ್ರ ಹತ್ರ, ಅವರು ಅಲ್ಲೆಲ್ಲ ವರ್ಕ್ ಮಾಡಿಸ್ತಾರೆ, ಇವರೇ ಬಾಸ್ ಆಗಿದ್ದಾರೆ. ನಾನು ಯಾವ ಥರ ಹೇಳ್ತಾ ಇದ್ದೀನಿ ನೋಡು, ಆ ಥರ ನೀನು ಹೇಳ್ಬೇಕು. ಓ, ನಿಮ್ಮಪ್ಪ ಮೂಟೆ ಹೊರಕ್ಕೆ ಹೋಗ್ತಾರಾ? ಏನಾರು ಮಾಡಲಿ ಸುಮ್ಮನಿರಿ, ನಿನ್ಗೆ ಯಾಕೆ? ಏನು ನಿನ್ ಕಾಲು ಕೆರ್ಕೊಂಡು ಕೆರ್ಕೊಂಡು ಜಗಳಪತಿ ಇಲ್ಲ ಅನ್ಕೊಟ್ಟೆ ನೀನು? ನನಗೆ ಇಷ್ಟ ಆಯ್ಕಿಲ್ಲ ಎಲ್ಲವ. ಅಲ್ಲ ಕಣೆ, ನಿಮ್ಮಪ್ಪ ಏನು ಕೆಲಸ ಮಾಡ್ತಾರೆ ಅಂತ ಕೇಳಿದೆ ಅಷ್ಟೇನೆ, ಅದಕ್ಕೇನಕ್ಕೆ ಈ ಥರ ರಾಂಗ್ ಆಗ್ತಾ ಇದೆಯಾ? ಅಯ್ಯಪ್ಪ, ಏನು ಈ ಥರ? ನಿಜವಾಗ್ಲೂ ನೀನು ಮೊದಲು ಥರ ಇಲ್ಲ ಬಿಡು. ನೀನು ಅಷ್ಟೇ, ಮೊದಲು ನಂಗಿದ್ದಿದ್ರೆ ನಾನು ಮೊದಲು ನಂಗಿರೋನು. ಹ್ಞೂ, ನೀನು ಭಾಳ ಬದಲಾಗಿದೆಯಲ್ಲ, ಅದಕ್ಕೆ ನಾನು. ಅಯ್ಯೋ ಬಿಡೆ, ಪಾಪ ಹೊಟ್ಟೆ ಉರಿತಾ ಇರ್ಬೋದು. ನಾನು ಪಿಜ್ಜಾ ತಿಂತಾ ಇದ್ದೀನಲ್ಲ. ಬೇಡ ನನಗೆ ಅವೆಲ್ಲ ತಿನ್ನಕ್ಕೂ ಇಲ್ಲ ನನಗೆ. ಹೇಳು ಬೇಕಾದ್ರೆ ಒಂದು ಕೊಡ್ತೀನಿ ತೆಗೆ, ತಿನ್ಕೊಳ್ವೆ. ಬೇಡ ಅಂತ ಹೇಳ್ತಾ ಇಲ್ಲ ನಾನು? ಎಷ್ಟು ಸತಿ ಹೇಳ್ಬೇಕು ನನಗೆ ಇಷ್ಟ ಇಲ್ಲ ಅವೆಲ್ಲ ತಿನ್ನಕ್ಕೆ ಅಂತ ಹೇಳ್ತಾ ಇಲ್ಲ ನಾನು? ಅದಕ್ಕೇನೆ ನೀನೇ ಹೇಳಿರೋದು. ಆಮೇಲೆ ಅಪ್ಪ ಮತ್ತೆ ಚಾಡಿ ಹೇಳ್ಬಿಟ್ಟಿಯಾ. ಚಾಡಿ ಬುದ್ಧಿ ನಾವು ಕಲ್ತಿಲ್ಲ ನಮಗೆ, ನಂಗೆ ಚಾಡಿ ಗಿಡಿ ಅಂತ ಅನ್ಬೇಡ ನೀನು. ಓಕೆ ಓಕೆ. ಇವಾಗ ಡ್ರೆಸ್ಸು, ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ಡ್ರೆಸ್ಸ ಯಾರು ತಂದು ಕೊಟ್ಟಿದ್ದು? ನಿಮ್ಮಪ್ಪನ ನಮ್ಮಪ್ಪನ? ಚಿಕ್ಕಪ್ಪನೇ ತಂದಿದ್ದು. ಅಯ್ಯೋ ಪಾಪ, ನಿಮ್ಮಪ್ಪನ ಹತ್ರ ದುಡ್ಡಿಲ್ಲ ಅಲ್ವಾ, ಅದಕ್ಕೆ ನಮ್ಮ ಅಪ್ಪನ ಹತ್ರನೇ ತೆಗೆಸ್ಕೊತೀಯ. ಹ್ಞೂ ಸರಿ ಆಯಿತು. ನಾಚಿಕೆ ಆಗಲ್ವಾ ನಿಮಗೆ? ನಿಮ್ಮ ಅಕ್ಕನ ಸಂಬಳ ಬರುತ್ತಿತ್ತಾನೆ, ಅವ್ರ ಕೈಲಿ ತೆಗೆಸ್ಕೋಬೇಕು, ನಮ್ಮ ಅಪ್ಪನ ಕೈಲಿ ಯಾಕೆ ತೆಗೆಸ್ಕೋಬೇಕು ನೀನು? ಸಾನ್ವಿ, ನಾನು ಹೇಳ್ತಾ ನಿನಗೆ ಸುಮ್ಮನಿರು ಅಂತ. ಏನು ಹೇಳಿದ್ನಿ ಹೇಳ್ತಾರೆ ತಿಂತಾ ಇದ್ದೀನಿ ನೀನು? ಏನೇ ಏನು ಏನೇ ಅಂತ ಇದೆಯಾ? ತಲೆ ತಿಂತಾ ಇದ್ದೀನಾ? ಕುತ್ಕೊಂಡು ನಾನು ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ, ದುರಂಕಾರ ತೋರ್ತೀಯಾ? ಬರ್ಲಿ ಸುಮ್ಮನಿರು ಮಮ್ಮಿ ಹೇಳ್ತೀನಿ. ಯಾಕೆ ನಾನು ಏನಾರು ನನ್ನ ಪಾಡ್ದನು ಓದ್ಕೋತಾ ಇದ್ದೀನಿ ತಾನೇ, ಹೋಗ್ತೀನಿ ಹೋಗು ನೀನು ಒಳಗೆ ಹೋಗಿ. ಏನೇ ಏನು ಕೊಬ್ಬು ಮಾತಾಡ್ತಾ ಇದೀಯಾ? ಹಾಗಾದ್ರೆ ನನಗೇನು ಅಧಿಕಾರನೇ ಇಲ್ವಾ ಇಲ್ಲಿಗೆ? ನಿಂದೇನ ಮನೆ ನಿಂದೇನೇನೆ? ಬರ್ಲಿ ಇರು ಅಮ್ಮ. ನಾನು ಹೇಳುದ್ನಾ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು ಒಳ್ಳೆ? ಏಯ್ ಏನೇ ಅಂತ ಇದೆಯಾ, ಹೊಡಿತೀಯಾ?
ಏ ಸಾನ್ವಿ, ನಿನ್ನ ಕಾಲ್ಗಾರ ಬೀಳ್ತೀನಿ, ನಾನು ಪಾಡ್ದನ್ನು ಓದ್ಕೊಳಕ್ ಬಿಡು. ನಾಳೆಗೆ ಟೆಸ್ಟ್ ಅದೇ ನನಗೆ. ಹ್ಞೂ ಅಂತಾನೆ, ಟೆಸ್ಟ್ ಇದೆ ಅಲ್ವಾ ಸಮಾಜ ವಿಜ್ಞಾನ, ಸರಿ ಓದ್ಕೊ, ನಾನು ಇಲ್ಲೇ ಕುತ್ಕೊಳ್ತೀನಿ, ನೀನು ಯಾರು ಹೇಳಕ್ಕೆ ನನಗೆ? ನಾನೇನು ಹೇಳದ್ನ ಇಲ್ಲಾರು ಕುತ್ಕೋ, ಅಲ್ಲಾರು ಕುತ್ಕೋ, ಎಲ್ಲಾರು ಕುತ್ಕೋ, ಸೈಲೆಂಟಾಗಿರುವ ಸೀರನ್ ಮಾತಾಡ್ಸ್ಬೇಡ. ಓಹೋ, ದೊಡ್ಡ ಹೀರೋಯಿನ್ ಇವಳು, ಇವಳು ಮಾತಾಡ್ಸ್ಬಿಡ್ತೀನಿ ನಾನು, ತೊಂದರೆ ಕೊಟ್ಬಿಟ್ಟೆ, ಸಾರಿ ಕಣೆ. ಥೂ, ಏನು ಕಿರಿಕಿರಿ ಮಾಡ್ತೀನಿ ನೀನು? ಏನು ಕಿರಿಕಿರಿ ಮಾಡ್ತಾರೆ?
ಹಾಯ್ ಮಗಳೇ.
ಹಾಯ್ ಪಪ್ಪ.
ಕುತ್ಕೋಬಾ, ಕುತ್ಕೋ. ಅದೇ ಕಾಲಿ ಕೆಳಗೆ ಕುತ್ಕೊಂಡೆ.
ಇರ್ಲಿ ಚಿಕ್ಕಪ್ಪ, ಬನ್ನಿ ಕುತ್ಕೊಳ್ಳಿ.
ಏ ಇರ್ಲಿ, ಕುತ್ಕೋ ಮೇಕೆ, ಕುತ್ಕೋ, ಓದ್ಕೋವ.
ಇರ್ಲಿ ಚಿಕ್ಕಪ್ಪ, ನಾನು ಇಲ್ಲೇ ಕುತ್ಕೊತೀನಿ, ಕುತ್ಕೊಳ್ಳಿ ನೀವು.
ಓ ಸಾನ್ವಿ, ನೀನು ಫೀಸ್ ಆರ್ಡ್ರ್ ಮಾಡಿದ?
ಹ್ಞೂ ಪಪ್ಪ, ಫೀಸ್ ಆರ್ಡ್ರ್ ಮಾಡಿದ್ದೆ.
ಸವ್ಯ, ನೀನು ತಿಂದ?
ಚಿಕ್ಕಪ್ಪ, ನಂಗೆ ಬೇಡಿ, ನಾನು ತಿನ್ನಕ್ಕಿಲ್ಲ.
ಅದೇ ತಿನ್ನಕ್ಕಿಲ್ಲ, ತಿನ್ನವ. ಸಾನ್ವಿ ಕೊಡು, ತಿನ್ಲಿ.
ಅಯ್ಯೋ ಪಪ್ಪ, ನಾನು ಅಷ್ಟು ತಿಂದನ್ನು ತುಂಬ ಬಲವಂತ ಮಾಡ್ತಾ ಇದ್ದೀನಿ, ಬೇಡ ಬೇಡ ಅಂತಾಳೆ.
ನೋಡು, ಅವಳು ತಿನ್ನೋದ್ಮೇಲೆ ನೀನು ಯಾಕೆ ತಿಂತಿದ್ದೀನಿ ನೀನು? ಹಂಗ ಅಕ್ಕ ತಂಗಿಯರೋ ಅಂದಮೇಲೆ ಹಂಗೊಂದು ಅನ್ಕೆ ಮಾಡ್ಕೊಂಡು ಹೋಗ್ಬೇಕು. ಇಸ್ಕೊಂಡು ತಿನ್ನವ.
ಪಪ್ಪ, ಏನು ಹಿಂಗೆ ಹೇಳ್ತಾ ಇದ್ದೀರಾ? ನಾನು ಕೊಡ್ತೀನಿ ಅಂದ್ರೆ ನಾವು ಬೇಡ ಅಂದರೆ ನಾನು ತಿನ್ನೋದು ಬಿಟ್ಬಿಡ್ಬೇಕಾ? ಅವಳು ಊಟ ಮಾಡಿಲ್ಲ ಅಂದರೆ ನಾನು ಹಾಗೆ ಇರೋಕ್ಕಾಗುತ್ತಾ?
ಏ ಹಂಗಲ್ಲ ಕಣವ, ಹಂಗೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು. ನೋಡು, ತಿಂದಿ.
ಅವಳು ಬೇಡ ಅಂದ್ರೂ ನೀವೇ ಬಲವಂತ ಮಾಡ್ತೀರಲ್ಲ.
ನೋಡು, ಹಂಚ್ಕೊಂಡು ತಿನ್ನೋದ ಬುದ್ಧಿ ಕಲಿ ನೀನು. ಏ, ಇದೇನು ಬುದ್ಧಿ ಕಲ್ತಿದ್ದಿ ಹಿಂಗೆ ನೀನು? ಅವಳು ಬೇಡ ಅಂತಾಳೆ, ನೀನು ಬೇಕು ಬೇಕು ಅಂತಾರೆ. ಆರ್ಡ್ರ್ ಮಾಡ್ಬೇಕಾದ್ರೆ ಎರಡು ಪಿಜ್ಜಾ ಆರ್ಡ್ರ್ ಮಾಡ್ಕೊಳ್ವೆ, ಅವಳಿಗೊಂದು ನಿನ್ಗೊಂದ.
ಪಪ್ಪ, ಬೇಡ ಅಂತ ಅಂದ್ಲು ಅಂತ ಹೇಳ್ತಾ ಇಲ್ವ ನಿಮಗೆ? ಏನು ಎಷ್ಟು ಸಲ ಹೇಳೋದು ನಿಮಗೆ? ಅವಳು ಬೇಡ ಅಂತ ಹೇಳ್ತಾ ಇದ್ದಾಳೆ ಅಲ್ವಾ?
ಆದ್ರೂ ನಿನ್ಗೆ ಹೆಂಗೆ ತಿನ್ನೋಕೆ ಮನ್ಸು ಹೇಳು? ಬೇಡ ಅಂತ ಅಂದ್ರೂ ನೀನು ತಿನ್ನು ಅಂತ ಬಲವಂತ ಮಾಡ್ಬೇಕು ತಾನೇ.
ಇದೊಳ್ಳೆ ಸರಿ ಆಯ್ತಲ್ಲ, ಅವಳು ಬೇಡ ಅಂದ್ರೂ ಅವಳನ್ನ ಯಾಕೆ ಬಲವಂತ ಮಾಡಲಿ ನಾನು? ಅವಳು ಹೊಟ್ಟೆ ಹಸ್ವಿದ್ರೆ ಅವಳು ತಿಂತಾಳೆ, ಅವಳು ತಿಂದ್ರೆ ನನ್ನ ಹೊಟ್ಟೆ ತುಂಬುತ್ತಾ? ಏನು ಡ್ಯಾಡಿ ಈ ಥರ ಎಲ್ಲ ಮಾತಾಡ್ತೀರಾ? ಛೇ, ನಾನು ಅದಕ್ಕೆ ಇಲ್ಲಿ ಇರಕ್ಕೆ ಇಷ್ಟಪಡಲ್ಲ.
ನೋಡು, ಅವಳು ನಿನಗಿಂತ ಒಂದು ತಿಂಗಳು ಕಿರಿಯವಳು, ನಿನ್ನ ತಂಗಿ ಇದ್ದಂಗೆ. ಅವಳಿಗೂ ಕೊಟ್ಕೊಂಡು ತಿನ್ಬೇಕು ತಾನೇ. ಈ ಮನೇಲಿ ಅವರು ಇವರು ಅಂತ ಭೇದ ಭಾವ ಇಲ್ಲ.
ಅಲ್ಲ ಡ್ಯಾಡಿ, ಇದೇ ನಿಂಗಂತ ಇದ್ದೀರಾ? ಹಾಗಾದ್ರೆ ನಾವು ಮಾತ್ರ ನಿಮ್ಮ ಮಕ್ಕಳಲ್ವಾ? ಅವರು ನಿಮ್ಮ ಮಕ್ಕಳ?
ಹ್ಞೂ, ಇನ್ನೇನು, ನಮ್ಮ ಅಣ್ಣನ ಮಕ್ಕಳು ನಮ್ಮ ಮಕ್ಕಳಂಗೆ ತಾನೇ.
ಮತ್ತೆ ದೊಡ್ಡಪ್ಪ ಯಾವತ್ತೂ ನಮ್ಮನ್ನ ಮಕ್ಕಳು ಅಂತ ನೋಡ್ಕೊಂಡೇ ಇಲ್ಲ. ಅವರೇನಾದ್ರೂ ನಮ್ಮನ್ನ ಅವ್ರ ಮಕ್ಕಳ ಥರ ನೋಡಿದಾರಾ? ನೀವೇನಕ್ಕೆ ಹಿಂಗೆ ಆಡ್ತೀರಾ ನೀವು?
ಸಾನು, ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಓ ಪರವಾಗಿಲ್ಲ ಬಿಡು ನೀನುವೇ. ಯಾರು ಹೇಳ್ಕೊಟ್ಟಿದ್ದು? ನಿಮ್ಮ ಅಜ್ಜಿ ಹೇಳ್ಕೊಡ್ತಾ ಹಿಂಗೆ ಹಿಂಗಿರುವಂತ? ಅಷ್ಟೊಂದು ಚೆನ್ನಾಗಿ ಹಳ್ಳಿಗೆ ಅಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿದ್ದೆ, ಎಲ್ಲ ಕೊಟ್ಟು ಅಷ್ಟು ಚೆನ್ನಾಗಿದೆ ಖುಷಿ ಖುಷಿಯಿಂದ. ಈಗ ಯಾಕೆ ಹಿಂಗೆ ಆಡ್ತಾ ಇದ್ದೀ? ನಾನು ಅಬ್ಸರ್ವ್ ಮಾಡ್ತಾ ಅನ್ಕೊಂಡ್ಬಿಟ್ಟಿದ್ದೀನಿ ನೀನು. ನನಗೂ ಎಲ್ಲ ಗೊತ್ತಾಯ್ತದೆ. ಓ ನೀನು ಹಿಂಗೆಲ್ಲ ಆಡೋದು ನಂಗೆ ಇಷ್ಟ ಆಯ್ಕಿಲ್ಲ. ಖುಷಿ ಖುಷಿಯಿಂದ ಇರಬೇಕು ನೀನು. ಅವತ್ತಿನ ನೋಡ್ತೇನೆ ನಾನು. ಏ ನೀನು ನೋಡ್ತಾ ಇಲ್ಲ ನಾನು ನೀನು ಆಟಗಳ.
ಪಾಪ, this is too much. ಅವಳು ಮುಂಗಡೆ ಥರ ಎಲ್ಲ ಮಾತಾಡ್ಬಿಡಿ ನೀವು. ಅವಳು ಬೈಲಿ ಅಂತಾನೆ ಕಾಯ್ತಾ ಇದ್ದಾಳೆ ಮಜಾ ಮಾಡ್ಲಿಕ್ಕೆ, ಗೊತ್ತಾ?
ಆ ಥರ ಬುದ್ಧಿ ಅವಳು ಕಲ್ತೇ ಇಲ್ಲ. ನಾನು ಅಬ್ಸರ್ವ್ ಮಾಡ್ತೇನೆ ನೀನು ಅವತ್ತಿಂದನೂ. ಹಾಂ, ಅವತ್ತೇನು ಮೊನ್ನೆ ದಿನ ಮ್ಯಾಗಿ ಮಾಡ್ಸ್ಕೊಂಡು ತಿಂದಲ್ಲ, ಅವಾಗ ಅವಳು ಕೊಟ್ಟ ನೀನು? ಹಾಂ.
ಏನು ಡ್ಯಾಡಿ, ಅದನ್ನು ಹಂಚ್ಕೊಂಡು ತಿಂತಾರಾ? ಹಂಗಾರೆ ನಮಗೆ ಏನು ಸ್ವತಂತ್ರನೇ ಇಲ್ವಾ ಇಲ್ಲಿ? ನಮ್ಗೆ ಏನು ಬೇಕು ಅಂತ ತಿನ್ನಷ್ಟು ನಮಗೆ ಯೋಗ್ಯತೆ ಇಲ್ವಾ ಇಲ್ಲಿ?
ನೋಡು, ಹಂಚ್ಕೊಂಡು ತಿನ್ನೋದ್ರಲ್ಲಿ ಸುಖನೇ ಬೇರೆ. ಕೊಡು ಅವಳಿಗೆ.
ಛೇ, ಅವಳೇ ತಿನ್ಕೊಳ್ಳಿ, ನನಗೆ ಬೇಡವೇ ಬೇಡ. ಒಂದು ಫೀಸ್ ಆರ್ಡರ್ ಮಾಡ್ಕೊಂಡ್ರೆ ಅದಕ್ಕೂ ಈ ಥರ ಕಿರಿಕಿರಿ ಇಲ್ಲಿ. ಛೇ, ಅದಕ್ಕೇ ನಾನು ನಾನು ಹೋಗ್ತೀನಿ. ನಾನು ಗ್ರ್ಯಾಂಡ್ ಮಾಗೆ ಫೋನ್ ಮಾಡಿ ಹೋಗ್ತೀನಿ, ನಾನು ಇರಲ್ಲ ಇಲ್ಲಿ.
ಮೊದಲು ಹೋಗು ನೀನು. ಹಿಂಗೆಲ್ಲ ಆಡೋದಾದ್ರೆ ಇಲ್ಲಿ ಇರ್ತಾನೆ ಬೇಡ ನೀನು.
ನನಗಿಂತ ನಿಮಗೆ ಅವಳೇ ಹೆಚ್ಚಾಗೋದ್ಲಾ? ಇರಲಿ ಮಮ್ಮಿ, ಬರಲಿ ನಿಮಗೆ. ಚಿಕ್ಕಪ್ಪ, ಇರಲಿ ಬಿಡಿ ಚಿಕ್ಕಪ್ಪ. ಅವ್ಳು ಕೊಡ್ತೀನಿ ಅಂತ ಅಂದ್ಲು, ತಿನ್ನು ಅಂದ್ಲು, ನಾನೇ ಬೇಡ ಅಂತ ಅಂದೆ, ನಂಗೆ ಇಷ್ಟ ಆಯ್ಕಿಲ್ಲ ಅಂದ್ಬಿಟ್ಟು. ಅವಳಿಗೆ ಏನು ಅಂದ್ಬಿಡಿ ಬಿಡಿ ಚಿಕ್ಕಪ್ಪ.
ಯಾಕಂಗಂದೀವ? ಯಾಕೆ ತಿನ್ನಕ್ಕಿಲ್ಲ ಅಂದ್ಯಾ ನೀನು? ಇಸ್ಕೊಂಡು ತಿನ್ನು. ತರೋದು ನಾನು, ನೀನೇನು ತಲೆಗೆಡ್ಸ್ಕೊಬೇಡ.
ತಗೊಳ್ಳಿ, ತಿನ್ಕೊಳ್ಳೆ ನೀನೇನೆ, ನನಗೆ ಬೇಡ. ಸಾನ್ವಿ ಪ್ಲೀಸ್, ನೀನು ತಿನ್ನು. ನಾನು ತಿನ್ನಲ್ಲ ಅಂತ ನೀನು ಕೇಳ್ದೆ ತಾನೇ, ನಾನು ಬೇಡ ಅಂತ ಹೇಳಿದೆ ಅಲ್ವಾ? ನೀನು ತಿನ್ಕೋ ಸುಮ್ಮನೆ. ಬೇಡಮ್ಮ ಬೇಡ, ದಯವಿಟ್ಟು ನಾನು ತಿನ್ನಲ್ಲ ನಾನು. ಚಿಕ್ಕಪ್ಪ, ಯಾಕಂಗಂದ್ರಿ? ಅವಳು ಅಷ್ಟಕ್ಕೆ ಕೋಪ ಮಾಡ್ಕೊಂಡ್ಲು.
ಮಾಡ್ಕೊಂಡ್ರು ಮಾಡ್ಕೊಳ್ಳಿ ಬಿಡು, ನೀನೇನು ಬೇಜಾರು ಮಾಡ್ಕೊಬೇಡ. ಓದ್ಕವ ನೀನು, ತಿನ್ನು ಪಿಜ್ಜಾ ತಗೊಂಡು.
ಬೇಡ ಚಿಕ್ಕಪ್ಪ, ನನಗೆ ಅವೆಲ್ಲ ಇಷ್ಟ ಇಲ್ಲ ನನಗೆ. ಹ್ಞೂ, ನನಗೆ ಬೇಡ.
ನೋಡು ಮಗ, ಅವಳು ಏನೇನು ಮಾತಾಡ್ತಾಳೆ, ಹೆಂಗೆ ಹೆಂಗೆ ಆಡ್ತಾಳೆ ಅಂತ ನನಗೂ ಗೊತ್ತು. ನೀನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರು. ನಾನು ಇರ್ತೀನಿ ಯಾವಾಗಲೂ ನಿಮ್ಮ ಜೊತೆ.
ಚಿಕ್ಕಪ್ಪ, ನಮ್ಮಿಂದ ನಿಮಗೆ ಭಾಳ ತೊಂದರೆ.
ನಮ್ಮ ಅಪ್ಪನು ನಮ್ಮ ಅಮ್ಮನೂ ಚೆನ್ನಾಗಿದ್ದಿದ್ರೆ ನಾವು ನಮ್ಮನೆ ಇರ್ತಿದ್ವು, ನಿಮಗೆ ತೊಂದರೆ ತಪ್ತಿತ್ತು. ಈಗ ನಮ್ಮಿಂದ ನಿಮಗೆ ತುಂಬ ತೊಂದರೆ ಅಲ್ವಾ ಚಿಕ್ಕಪ್ಪ?
ಯಾಕೆ ಹಂಗಂದಿ? ಯಾಕಂಗಂದಿ? ಗೊತ್ತಿನ್ನು ನೋಡು, ಯಾವತ್ತೂ ನೀವು ಬೇರೆ ನನ್ನ ಮಕ್ಕಳು ಬೇರೆ ಅಂತ ನಾನು ಯಾವತ್ತೂ ವಿಂಗಡಣೆ ಮಾಡಿಲ್ಲ. ನೀವು ನನ್ನ ಮಕ್ಳು ಅಂತಲೇ ಅನ್ಕೊಂಡಿರೋದು. ನೋಡು, ಅವಳೇನೋ ಸಿಟಿಲಿ ಬೆಳೆದವಳೆ, ಕಷ್ಟ ಸುಖ ಗೊತ್ತಿಲ್ಲ. ಏನಾದ್ರು ಒಂಚೂರು ಮಾತಾಡಿದ್ರು ಬೇಜಾರು ಮಾಡ್ಕೊಬೇಡ ನೀನು, ಸರಿಯಾ? ಬೇಜಾರು ಮಾಡ್ಕೊಬೇಡ ನೀನು. ಅವಳು ಮಾತಾಡೋದು ತಲೆಗೆಡ್ಸ್ಕೊಬೇಡ ನೀನು. ಏನಾದ್ರು ಹೇಳಿದ್ರೆ, ಏನಾದ್ರು ಬೋದ್ರೆ ನನಗೆ ಹೇಳು, ನಾನು ವಿಚಾರಿಸ್ಕೊತೀನಿ, ಗೊತ್ತಿನ್ನು.
ಚಿಕ್ಕಪ್ಪ, ನನಗೆ ಬೇಡ ಚಿಕ್ಕಪ್ಪ, ಪ್ಲೀಸ್ ನಂಗೆ ಬೇಡ, ಅವಳಿಗೆ ಕೊಡೋಗಿ ತಿನ್ನಲಿ.
ಸುಮ್ಮನೆ ಆಟ ಮಾಡಬೇಡ್ದು ನೀನು. ತಗೋವೆ, ತಗೋತೀನು.
ಓ ಮಧು, ಪಿಜ್ಜಾ ಆರ್ಡರ್ ಮಾಡಿದ್ರಾ? ಸಾನ್ವಿಗೆ ಪಿಜ್ಜಾ ಅಂದರೆ ತುಂಬ ಇಷ್ಟ, ಕೊಟ್ರೆ ಅವಳಿಗೆ?
ಯಾವಳೆ ಆರ್ಡ್ರ್ ಮಾಡ್ಕೊಂಡವಳೆ? ಅಲ್ಲ, ಇವು ಇವಳು ಒಂಚೂರು ಕೊಡ್ದಾನೆ ಬಿಟ್ಟು ಅವಳೆ ತಿಂತ ಕೂತವಳಲ್ಲ, ಅದಕ್ಕೆ ಯಾಕೆ ಹಂಗೆ ಇದು ಮಾಡ್ತಾಯಿದ್ದಿ, ಕೊಡು ಅವಳಿಗೊಂದು ಪೀಸ ಅಂದೆ, ಮುನ್ಸ್ಕೊಟ್ಕೊಂಡು ಹೋಗವಳೆ.
ಅಯ್ಯೋ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡ್ಲು? ಮಧು, ಏನಾದರೂ ಅಂದ್ರ ನೀವು? ಅವಳು ಯಾವ ಸೂಕ್ಷ್ಮದ ಮಾತು ಕೇಳಲ್ಲ, ತುಂಬ ಸೂಕ್ಷ್ಮ ಆಗ್ಬಿಟ್ಟಿದ್ದಾಳೆ, ಒಂದು ಮಾತು ಕೇಳಲ್ಲ. ಏನು ಅನ್ಬೇಡಿ ಮಧು.
ಇದೇನು ರಶ್ಮಿ ಹಿಂಗಂತಿದ್ದಿ? ನಾನೇ ಕಣ್ಣನೇ ಅಲ್ಲ, ಇವಳಿಗೆ ಒಂಚೂರು ಒಂದು ಪೀಸ್ ಕೊಡು ಅಂದ್ರೆ ಕೊಡ್ತಾನೆಯ? ತಾನೇ ತಿಂತ ಕುಂತಿದ್ಲು, ಅದಕ್ಕೆ ಒಂದು ಪೀಸ್ ಕೊಡು ಅಂದಿದ್ದಕ್ಕೆ ಏನು ಕೈಲಿ ಬೈಲಿ ಅಂತ ಮಾತಾಡ್ತದೆ. ಹಂಗ ಬುದ್ಧಿ ಕಲಿಯೋದು? ಅದೇನು ಬುದ್ಧಿ ಕಲ್ಸಿರೋದು ನಿಮ್ಮವ್ವ, ಗೊತ್ತಾಗಿಲ್ವಾ?
ಮಧು, this is too much. ನಮ್ಮ ಮಮ್ಮಿ ಸುದ್ದಿ ಯಾಕೆ ನಿನಗೆ? ಅದೆಲ್ಲ ಮಾತಾಡಬೇಡ ನಿನ್ನ ಮಮ್ಮಿ ಸುದ್ದಿ ಎಲ್ಲ.
ಅಲ್ಲ ಕಣ್ಣು ರಶ್ಮಿ, ತಿನ್ನೋದು ಹಂಚ್ಕೊಂಡು ತಿನ್ನೋದು ಕಲ್ಸ್ಬೇಕು ತಾನೆ. ಕರ್ಕೊಂಡು ಹೋದ್ಮೇಲೆ ಅಚ್ಚುಕಟ್ಟಾಗಿ ಕರ್ಕೊಂಡು ಹೋಗ್ಬೇಕು, ಇಲ್ದೋದ್ಮೇಲೆ ಯಾಕೆ ಕರ್ಕೊಂಡು ಹೋಗಿ ಇಸ್ಕೋಬೇಕು? ಮೊದ್ಲು ಹೆಂಗಿದ್ಲು? ಎಲ್ಲರೂ ಕೊಟ್ಟು ಹಂಚ್ಕೊಂಡು ತಿನ್ಕೊಂಡು ಉಣ್ಕೊಂಡು ಅಷ್ಟು ಚೆನ್ನಾಗಿದ್ಲು. ಈಗ ಭಾಳ ಅವಳು ಆಟಿಟ್ಯೂಡೇ ಚೇಂಜ್ ಆಗೋಗದೆ. ಇವೆಲ್ಲ ಇಷ್ಟ ಆಗಿಲ್ಲ ನನಗೆ. ಅಲ್ಲ, ಈ ಮಕ್ಳ ಬಗ್ಗೆ ಕೇವಲವಾಗಿ ಮಾತಾಡ್ತಾಳಲ್ಲ ಯಾಕೆ? ಅದನ್ನೇ ಕಲ್ಸಿರೋದು. ಏನೋ ದೊಡ್ಡ ಕಾರ್ಮೆಂಟಲ್ಲಿ ಹೋದ ತಕ್ಷಣ ಏನು ಕೊಂಬನ್ಬಿಟ್ಟವೆ ಹೇಳು, ಕೊಂಬನ್ಬಿಟ್ಟವೆ ಹೇಳು. ಓ.
ಸರಿ ಮಧು, ಅದಕ್ಕೆ ನಾನು ಕೊಟ್ಟು ಏನಕ್ಕೆ ಜಗಳಕ್ಕೆ ಬೀಳ್ತಾ ಇದೀಯ ನೀನು? ನಾನೇನು ಮಾಡಿದೆ? ಇದೊಳ್ಳೆ ಸರಿ ಆಯ್ತಲ್ಲ ನಿಂದು?
ಹೇಳ್ಕೊಡು ನೀನು, ಹೇಳ್ಕೊಡು ಅಂತ ಅಂತಿರೋದು ನಾನು.
ಹಾಂ, ಹೇಳ್ಕೊಡ್ಬೇಕು. ಹೇಳ್ಕೊಡ್ತಾನೆ ನಾನು ಜಗಳಕ್ಕೆ ಬೀಳು, ಅದು ಮಾಡು ಇದು ಮಾಡು ಅಂತ ನಾನು ಹೇಳ್ಕೊಟ್ಟೆ ಇಲ್ಲ ಮಧು. ನೀನು ಸುಮ್ಮನೆ ಈ ಥರ ಎಲ್ಲ ಮಾತಾಡಿ ನನಗೆ ಇರಿಟೇಷನ್ ಮಾಡಬೇಡ ನೀನು. ಏನು ಅನ್ಕೊಂಡಿದ್ಯಾ ನೀನು ನನ್ನ ಬಗ್ಗೆ? ಇಷ್ಟೊಂದು ಕೆಟ್ಟ ಥಿಂಕ್ ಮಾಡ್ಕೊಂಡಿದ್ಯಾ ನನ್ನ? ಚಿಕ್ಕಪ್ಪ, ಸುಮ್ಮನಿರಿ ಚಿಕ್ಕಪ್ಪ. ಆಂಟಿ, ಬೇಜಾರು ಮಾಡ್ಕೊಬೇಡಿ, ಸುಮ್ಮನಿರಿ ಆಂಟಿ.
ಹೋಗೋದೇನು ಒಳಗೆ ಹೋದ್ಲು, ಅಳ್ತಾ ಕೂತಿದ್ದಾಳೇನೋ ಸರ್ ಮಾಡಕ್ಕೆ ಹೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.